ನಮಸ್ತೆ, ನಾನು ನಿಮ್ಮ ಟ್ರಕ್ ಸಂಚಾರಿ. ಹೇಗಿದ್ದೀರಾ? ಚೆನ್ನಾಗಿದ್ದೀರಲ್ರು? ನಾನು ದೊಡ್ಡಬಳ್ಳಾಪುರದಿಂದ ಬಿಟ್ಟೆ ಕೋಲಾರ ಕಡೆಗೆ. ನಿಮಗೆ ಗೊತ್ತಿದೆ, ಮಂಗಳೂರಿಂದ ಪ್ಲೈವುಡ್ ಲೋಡ್ ಮಾಡೋಕ್ಕೆ ಹೋಗಿದ್ದೆ. ಪ್ಲೈವುಡ್ ಲೋಡ್ ಮಾಡಿಕೊಂಡು ವಿಶಾಖಪಟ್ಟಣ ಕಡೆಗೆ ಹೋಗೋದು ನಾನು. ಹಂಗಾಗಿ ನಾನು ಬಂದೆ ದೊಡ್ಡಬಳ್ಳಾಪುರವಾಗಿ ಕೋಲಾರ, ಕೋಲಾರದಿಂದ ನೇರ ತಿರುಪತಿ, ತಿರುಪತಿಯಿಂದ ನೇರವಾಗಿ ಹೋಗೋದು ನಾಯ್ಡುಪೇಟೆ, ನಾಯ್ಡುಪೇಟೆಯಿಂದ ವಿಜಯವಾಡ, ವಿಶಾಖಪಟ್ಟಣ, ರಾಜಮಂಡ್ರಿ, ವಿಶಾಖಪಟ್ಟಣ. ಹಂಗಾಗಿ ಹೈವೇಯಲ್ಲಿ ಹೋಗಿದೆ. ಅದಕ್ಕೆ ಮೊದಲು ನನಗೆ ಡೀಸೆಲ್ ಹಾಕಬೇಕಿತ್ತು. ಹಂಗೆ ಕೋಲಾರದಲ್ಲಿ ಬಂದು ಡೀಸೆಲ್ ಹಾಕೋದು. ಯಾಕಂದರೆ ಕರ್ನಾಟಕದಲ್ಲಿ ಡೀಸೆಲ್ ರೇಟ್ ಕಮ್ಮಿ. ಆಂಧ್ರಕ್ಕೆ ಹೋದರೆ ಡೀಸೆಲ್ ರೇಟು 4 ರೂಪಾಯಿ ಚಿಲ್ಲರೆ ಜಾಸ್ತಿ. ಇದುವೇ ಕೋಲಾರ ಮಾರ್ಕೆಟ್. ಇದು ಪಾಸ್ ಆದ ನಂತರ ನಾನು ಡೀಸೆಲ್ ಹಾಕೋದು. ಯಾವಾಗಲೂ ಬಂದರೂ ಇದೇ ಪಂಪಲ್ಲಿ ಡೀಸೆಲ್ ಹಾಕ್ಕೊಂಡು ಹೋಗ್ತೀನಿ ನಾನು ಈ ಕಡೆ ಬಂದರೆ. ಹಾಗೆ ಡೀಸೆಲ್ ಹಾಕುವಾಗ ಗಂಟೆ 1 ಆಗಿತ್ತು ರಾತ್ರಿ. ಅಲ್ಲಿಂದ ಡೀಸೆಲೆಲ್ಲ ತುಂಬಿಸ್ಕೊಂಡು ನೇರವಾಗಿ ನಾನು ಬಿಟ್ಟೆ ತಿರುಪತಿ ಕಡೆಗೆ. ತಿರುಪತಿ ಹೈವೇಲಿ ಬಂದು ತಿರುಪತಿ ತನಕ ಹೋಗಬೇಕು ಅಂತ ಪ್ಲ್ಯಾನಿಂಗು. ತಿರುಪತಿಯಲ್ಲಿ ಗಾಡಿ ಸೈಡ್ ಹಾಕ್ಬಿಟ್ಟು ನಿದ್ದೆ ಮಾಡಬೇಕು. ರಾತ್ರಿ ಪೂರ್ತಿ ಮಳೆ ಇತ್ತು. ಮಳೆಯಲ್ಲಿ ಬರೋದು ಒಂದು ಟೆನ್ಷನು. ಅದು ಬಿಟ್ಟರೆ ಇನ್ನೊಂದು ತಂದಿರೋ ಮಾಲ್ ಮೇಲೆ ಟೆನ್ಷನು. ಯಾಕಂದರೆ ಒದ್ದೆ ಆದರೆ ಬಾಡಿಗೆ ಸಿಗಲ್ಲ, ಅದು ಎಲ್ರಿಗೂ ಗೊತ್ತಿರೋಂಥದ್ದೇ. ಮಳೆ ಬಂದರೆ ಏನು ಮಾಡೋಕ್ಕಾಗತ್ತೆ, ಸಡನ್ನಾಗಿ ಒಯ್ಯುತ್ತೆ. ಹಾಗೆ ತಿರುಪತಿಯಲ್ಲಿ ಮಲಗಿದೆ. ಬೆಳ್ಳಂಬೆಳಗ್ಗೆ ಎದ್ದೆ ತಿರುಪತಿ ಹತ್ರ, ಇದು ತಿರುಪತಿ ಎಂಟ್ರೆನ್ಸಲ್ಲಿ ನಿದ್ದೆ ಮಾಡಿದ್ದೆ ಸೈಡಿಗೆ ಹಾಕಿ. ಅಲ್ಲೊಂದು ಮಾರ್ಬಲ್ ಅಂಗಡಿ ಇತ್ತು, ಅಲ್ಲಿ ಸೈಡ್ ಹಾಕಿ ನಿದ್ದೆ ಮಾಡಿದೆ. ಅಲ್ಲಿಂದ ನೋಡಿ ತಿರುಪತಿ ಆಂಧ್ರ, ಆಂಧ್ರ ಹತ್ತಿ ನೇರವಾಗಿ ಬಿಟ್ಟೆ ನಾಯ್ಡುಪೇಟೆ ಕಡೆಗೆ. ಇದು ನಾಯ್ಡುಪೇಟೆಗೆ ಬರಬೇಕಾದ್ರೆ ಸಿಗುವಂಥ ಹೈವೇ. ಇಲ್ಲಿ ಏನು ಗೊತ್ತಾ, ಎಲ್ಲಿ ನೋಡಿದ್ರು ಭತ್ತ ಬೆಳೀತಾರೆ. ನಮ್ಮ ಕಡೆ ಬೇರೆ ಬೇರೆ ಕೃಷಿ. ಎಲ್ಲಿ ನೋಡಿದರೆ, ಎಲ್ಲೂ ನೋಡಿದ್ರು, ಯಾವ ಕಡೆ ನೋಡಿದ್ರು ಭತ್ತನೇ ಬರೀ. ನೋಡಿ, ನಿಮ್ಮ ಕಣ್ಣಿಗೆ ತೋರಿಸ್ತಾ ಇದ್ದೀನಿ ನೋಡಿ, ಫುಲ್ ಭತ್ತ. ಈ ತುದಿಯಿಂದ ನೋಡಿದರೆ ಆ ತುದಿ ತನಕ ನಿಮಗೆ ಭತ್ತನೇ ಕಾಣಿಸೋದು, ಬೇರೆ ಏನು ಕಾಣಿಸಲ್ಲ. ಎಷ್ಟು ಅಂದರೆ ಹೇಳೋಕ್ಕಾಗಲ್ಲ, ಅಷ್ಟು ಜಾಗದಲ್ಲಿ ಎಲ್ಲ ಕಡೆಯೂ ಭತ್ತನೇ ಬೆಳೀತಾ ಇರ್ತಾರೆ. ಹಾಗೆ ಹೈವೇಲಿ ಬಂದೆ, ಸಖತ್ತಾಗಿರೋ ರೋಡು. ರೋಡ್ ಮೇಲೆ ಏನು ಹೇಳೋಕ್ಕಿಲ್ಲ. ಬೆಳಂಬೆಳಗ್ಗೆ ಯಾರೂ ಇರಲಿಲ್ಲ, ಗಾಡಿ ಕಮ್ಮಿ ಇತ್ತು. ನಾನು ನೇರವಾಗಿ ಬಿಟ್ಟೆ, ಬಂದು ನೋಡ್ತೀನಿ ನೋಡಿ, ಇಲ್ಲೂ ಭತ್ತ ಬೆಳೀತಾರೆ. ಇದು ನೇರವಾಗಿ ಹೋಗೋದು ನಾಯ್ಡುಪೇಟೆಗೆ. ನಾಯ್ಡುಪೇಟೆಯಿಂದ ಇಲ್ಲೊಂದು ಗಾಡಿ ನೋಡಿ, ಅಯ್ಯೋ ನೋಡೋಕೆ ಬೇಜಾರಾಗತ್ತೆ. ನಮ್ಮ ಥರದೇ ಗಾಡಿ ನೋಡಿ, ಫುಲ್ ಅಪ್ಸೆಟ್ ಆಗಿದೆ, ಎಲ್ಲ ಕಂಪ್ಲೀಟ್ ಕಿತ್ತೋಗಿದೆ ನೋಡಿ. ಯಾವ ಥರ ನಿದ್ದೆಯಲ್ಲಿ ಬಂದು ಹೊಡೆದಿರೋದ, ಅಲ್ಲಿ ಅಪ್ಸೆಟ್ ಆಗಿರೋದ ಗೊತ್ತಿಲ್ಲ. ನೋಡಿ ಬೇಜಾರಾಯಿತು. ಅದನ್ನು ನೋಡಿಕೊಂಡು, ವ್ಯೂ ನೋಡ್ಕೊಂಡು ನೇರ ಬಿಟ್ಟೆ.
ಇದು ನಾಯ್ಡುಪೇಟೆ ಎಂಟ್ರೆನ್ಸಿಗೆ ಬರ್ತಾ ಇದ್ದೀನಿ ನೋಡಿ. ನಾಯ್ಡುಪೇಟೆ ಹತ್ರ ಬಂದು ಅಲ್ಲಿಂದ ನೇರವಾಗಿ ಹೋಗೋದೆ. ಇದು ಟೋಲ್ ಗೇಟು. ಈ ಟೋಲ್ ಗೇಟ್ ಹತ್ರ ನಾನು ಬಂದು ನೋಡಿದೆ. ಅಂದರೆ ಅಲ್ಲಿ ಬರುವಾಗ ಫುಲ್ ಮರ ಕಾಣ್ತಾ ಇತ್ತು ಸೈಡಲ್ಲಿ. ಇದು ಯಾವ್ದು ಮರ ಅಂತ ನೋಡುವುದ್ರೆ ನೀಲಗಿರಿ ಮರ ನೋಡಿ, ಎಷ್ಟು ಸ್ಟ್ರೈಟಾಗಿ ಲೈನ್ ಅಪ್ ಲೈನ್. ಅದು ಕೃಷಿ ಮಾಡ್ತಾರಾ ಗೊತ್ತಿಲ್ಲ, ಅದ್ರದ್ದು ಕೃಷಿ ಆಗಿರ್ಬೇಕು ಮೋಸ್ಟ್ಲಿ. ಅದನ್ನು ನೋಡಿಕೊಂಡು ನಾನು ಮುಂದಕ್ಕೆ ಸಾಗಿದೆ. ಇಲ್ಲಿ ನೋಡಿ, ನಾನು ಫ್ರಂಟಲ್ಲೂ ನನ್ನ ಫ್ರಂಟಲ್ಲಿ ಹೋಗ್ತಾ ಇದ್ದಾರೆ ನೋಡಿ ಆರ್ಮಿ ಗಾಡಿ. ಅವ್ರ ಗಾಡಿಗೆ ಸೈಡ್ ಕೊಟ್ಕೊಂಡು ಅವ್ರು ಓವರ್ಟೇಕ್ ಮಾಡಿದ್ರು, ಅವ್ರ ಗಾಡಿಗೆ ಸೈಡ್ ಕೊಟ್ಕೊಂಡು ಹಂಗೇನೆ ಹೈವೇಯಲ್ಲಿ ಹೋಗ್ತಾ ಇದ್ದೀನಿ. ಇದು ಈ ಹೈವೇಯಲ್ಲಿ ಎಲ್ಲ ಆಲ್ ಓವರ್ ಇಂಡಿಯಾದ ಗಾಡಿಗಳಿರುತ್ತೆ ಮೋಸ್ಟ್ಲಿ. ನೋಡಿ, ಇದೊಂದು ದೇವಸ್ಥಾನ ಕಾಣಿಸ್ತು, ಅದನ್ನು ವೀಡಿಯೋ ಮಾಡಿದೆ ನಿಮ್ಗೆ ತೋರ್ಸೋಣ ಅಂತೇಳಿ. ಇದು ಎಲ್ಲಿ ದೇವಸ್ಥಾನ ಏನು ಅಂತ ಗೊತ್ತಿಲ್ಲ, ಆದರೂ ಕಾಣಿಸ್ತು, ವೀಡಿಯೋ ಮಾಡಿದೆ. ಈ ರೂಟಲ್ಲಿ ಹೆಂಗಂದರೆ ಆಲ್ ಓವರ್ ಇಂಡಿಯಾದ ಗಾಡಿ ಇರುತ್ತೆ ನೋಡಿ. ಪುನಃ ಇಲ್ಲಿ ಎರಡು ಗಾಡಿ ಇದೆ ಆರ್ಮಿಯವ್ರದ್ದು. ಅದ್ರ ಮೇಲ್ಗಡೆ ಹನುಮಂತನ ಸ್ಟ್ಯಾಚು ಇತ್ತು, ಅದನ್ನು ನೋಡಿಕೊಂಡೆ. ಹಂಗೇನೆ ನಿಮಗೂ ತೋರ್ಸೋಣ ಅಂತಾಯಿತು, ಅದನ್ನು ತೋರಿಸಿ ಹೊರಟೆ ಅಲ್ಲಿಂದ ನೇರವಾಗಿ. ಯಾಕಂದರೆ ಹಗಲೊತ್ತು ಅಯ್ಯೋ ಇಲ್ಲೊಂದು ಕಾರು, ಅಲ್ಲೊಂದು ಲಾರಿ, ಇಲ್ಲೊಂದು ಕಾರು ನೋಡಿ ಹೆಂಗಿದೆ ಇದು, ಯಾವ ಥರ ಆಗಿದೆ ನೋಡಿ ಗಾಡಿ. ಅಲ್ಲಿಂದ ಬಂದೆ ಟೀ ಕುಡಿಯೋಣ ಅಂತೇಳಿ ಇಲ್ಲೊಂದು ಟೀ ಕುಡಿದು, ಅಂದರೆ ಬೆಳಿಗ್ಗೆ ಎದ್ದು ನಾಷ್ಟ ಮಾಡಿಲ್ಲ, ಹಾಗೇನೆ ಬಂದುಬಿಟ್ಟಿದ್ದೀನಿ. ಇಲ್ಲಿ ಕಾಫಿ ಟೀ ಅಂಗಡಿ ಹತ್ರ ಬಂದು ನಿಲ್ಲಿಸಿ ನೋಡಿ ಹೆಂಗಿದೆ ರೋಡು, ಸಖತ್ತಾಗಿಲ್ವಾ ಇದು ರೋಡು. ಹೈವೇ ಅಂದರೆ ಚೆನ್ನೈ ಟು ಕೋಲ್ಕತ್ತಾ ನೋಡಿ, ವಿಜಯವಾಡ 154 ಕಿಲೋಮೀಟ್ರು ಕಾಣಿಸ್ತಾ ಇದೆಯಾ. ಇದೊಂದು ಬ್ರಿಡ್ಜ್ ನೋಡಿ ಯಾವ ಥರ ಇದೆ, ಸಖತ್ತಾಗಿ ಬ್ರಿಡ್ಜು. ಎಷ್ಟು ಲಾಂಗ್ ಬ್ರಿಡ್ಜ್ ಅಂದರೆ ನಾನು ಸದ್ಯದ ಮಟ್ಟಿಗೆ ನೋಡಿದ್ದು ಇದನ್ನೇ, ಅಷ್ಟು ಲಾಂಗ್ ಆಗಿದೆ ಈ ಬ್ರಿಡ್ಜ್ ನೋಡಿ ಯಾವ ಥರ ಯೂ ಟರ್ನ್ ಆಗಿ ನಿಮ್ಗೆ ಕಾಣಿಸ್ತಾ ಇದೆ. ಅಲ್ಲಿ ಲಾಂಗಲ್ಲಿ ಗಾಡಿ ಹೋಗ್ತಾ ಇದೆಯಲ್ಲ, ಅಲ್ಲಿ ಇದೆ, ಅಲ್ಲಿ ತನಕ ಇದೆ, ಅಷ್ಟು ಲಾಂಗ್ ಆಗಿದೆ ಈ ಬ್ರಿಡ್ಜು. 4 ರೋಡು ಆದರೂ ಅಂದರೆ ಆರಾಮಾಗಿ ಹೋಗ್ಬೋದು. ಕೆಳಗೆ ಇಳಿದ ನಂತರ 6 ಲೈನ್ ಸಿಗುತ್ತೆ. ಇದೀಗ 4 ರೋಡು ನೋಡಿ ಕಾಣಿಸ್ತಾ ಇದೆಯಾ, ಗಾಡಿ ಬರ್ತಾ ಇದೆ ನೋಡಿ ಯಾವ ಥರ ಬ್ರಿಡ್ಜಿ ಮೇಲೆ ನೋಡಿ. ಕೆಳಗೆ ಇಳಿತೀವ, ಇದು ಬ್ರಿಡ್ಜ್ ಎಂಡ್ ಆಯಿತು, ಇಲ್ಲಿ ಇಳಿದ್ವಿ, ಇನ್ನು ನೇರವಾಗಿ ಹೋಗೋದು. ಈ ಥರ ಸುಮಾರು ಬ್ರಿಡ್ಜ್ ಇರುತ್ತೆ ಈ ರೂಟಲ್ಲಿ, ಅಲ್ಲಲ್ಲಲ್ಲಲ್ಲೇ ಬ್ರಿಡ್ಜ್ ಇರುತ್ತೆ ನೋಡಿ. ನಾನು ನನಗೆ ಆಗುವಷ್ಟು ವೀಡಿಯೋನ ನಿಮಗೆ ಅಂದರೆ ಅಪ್ಡೇಟ್ ಕೊಡ್ತಾ ಇರ್ತೀನಿ. ಯಾಕಂದರೆ ನಾನು ಹೋಗೋ ಸ್ಥಳ, ನನಗೆ ಗೊತ್ತಾಗಿರೋಂಥ ಜಾಗಗಳನ್ನು ನಿಮ್ಗೆ ತೋರಿಸ್ಕೊಂಡು ಅದರಲ್ಲೊಂದು ಖುಷಿ ಪಡ್ಕೊಂಡು ನಿಮ್ಮದೊಂದು ಕಮೆಂಟ್ಗೋಸ್ಕರ ಕಾಯ್ತಾ ನೋಡಿ ಯಾವ ಥರ ಲೋಡ್ ಮಾಡಿದ್ದಾನೆ, ಫುಲ್ ಲೋಡು. ಇದೇನು ಗೊತ್ತಾ, ಈ ಟೈರನ್ನು ಮೆಲ್ಟ್ ಮಾಡ್ತಾರೆ, ಅದರಲ್ಲಿ ಬರುವಂಥ ಸರಿಗೆ ಇರುತ್ತಲ್ಲ ಅದ್ರ ಲೋಡ್ ಅದು. ಮುಂದ್ಗಡೆ ಹೋಗ್ತಾ ಇದೆ ಶುಂಠಿ ಲೋಡು, ಅಂದರೆ ಆ ಪೈಪ್ ಹಾಕಿದ್ರಲ್ಲಿ ನನಗೆ ಗೊತ್ತಾಯಿತು ಅದು ಎಕ್ಸ್ಪ್ರೆಸ್ ಲೋಡ್ ಹೋಗ್ತಾ ಇದೆ ಶುಂಠಿ ತಗೊಂಡು. ಅದರ ನಾನು ಎಕ್ಸ್ಪ್ರೆಸ್ ಏನು ಹೋಗ್ತಾ ಇಲ್ಲ, ಬರೀ 65, 60, 65ರಲ್ಲಿ ಹೋಗ್ತಾ ಇದ್ದೀನಿ, ಜಾಸ್ತಿ ಸ್ಪೀಡ್ ಇಲ್ಲ. ನಂದು ಲಿಮಿಟ್ 80, ಅದೇ 60ರಲ್ಲಿ ಹೋಗ್ತಾ ಇದ್ದೀನಿ.
ಯಾಕೆ 60ರಲ್ಲಿ ಹೋಗ್ತಾ ಇದ್ದೀನಿ ಅಂದರೆ ಮೈಲೇಜ್ ಬರಬೇಕು ಗಾಡಿ, ಹಂಗಾಗಿ 60ರಲ್ಲೇ ಹೋಗೋದು. ನಾನು ಆವಾಗ ಹೇಳ್ದಲ್ಲ, ನನಗೆ ಇದರಲ್ಲೊಂದು ಹ್ಯಾಪಿ ಅಂದರೆ ನಿಮ್ಮ ಕಮೆಂಟು, ನಿಮ್ಮ ಲೈಕು, ನಿಮ್ಮ ಫ್ರೆಂಡ್ಸಿಗೆ ನೀವು ಶೇರ್ ಮಾಡೋದು, ನನ್ನ ವೀಡಿಯೋ ನೀವು ಹಂಗೇನೆ ಶೇರ್ ಮಾಡೋದು, ಅದೆಲ್ಲ ಒಂದು ಖುಷಿಗೋಸ್ಕರ ನಾನು ಮಾಡ್ತಾಯಿದ್ದೀನಿ. ಅಂದರೆ ನಾನು ಹೋಗೋಂಥ ಜಾಗಗಳನ್ನು ಪ್ರತಿಯೊಂದು ಜಾಗ ನಿಮ್ಗೆ ತೋರಿಸ್ಬೇಕು, ಅದರಲ್ಲಿ ನೀವು ಸಂತೋಷ ಪಡಬೇಕು ಅಂತ ಹೇಳ್ಕೊಂಡು ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ತುಂಬ ಜನ ಹೇಳ್ತಾ ಇದ್ದಾರೆ ಅವನಿಗೆ ಬೇರೆ ಕೆಲಸ ಎಲ್ಲ ಮಾಡೋಕ್ಕೆ ಅಂತೇಳಿ. ಪರವಾಗಿಲ್ಲ, ಹೇಳ್ದವ್ರು ಹೇಳ್ತಾ ಇರಲಿ, ನಾನು ಮಾಡೋದನ್ನು ಮಾಡ್ತಾ ಇರ್ತೀನಿ. ನೋಡಿ, ಇದರಲ್ಲಿ ಘನ ವೆಹಿಕಲ್ ಅಂದರೆ ದೊಡ್ಡ ಗಾಡಿ, ಈ ರೋಡಲ್ಲಿ ಸಿಗೋದೇ ದೊಡ್ಡ ದೊಡ್ಡ ಗಾಡಿಗಳು, ಟ್ರ್ಯಾಲರ್ಗಳು, 14 ವೀಲ್, 16 ವೀಲ್ ಗಾಡಿಗಳು, ದೊಡ್ಡ ದೊಡ್ಡ ಗಾಡಿಗಳು. ನೋಡಿ, ಇಲ್ಲೊಂದು ಬೆಟ್ಟ ಕಾಣ್ತಾ ಇದೆಯಾ, ಯಾವ ಥರ ಇದೆ ಬೆಟ್ಟ, ಬರೇ ಕಲ್ಲು ಬಂಡೆ. ಇದನ್ನೆಲ್ಲ ನೋಡಿಕೊಂಡು ಇದನ್ನು ಎಂಜಾಯ್ ಮಾಡಿಕೊಂಡು ಹೋಗೋದೆ. ನಾನು ಒಬ್ಬನೇ ಹೋಗೋದು, ಎಲ್ಲೋ ಹೋಗೋದಾದರೂ ಒಬ್ಬನೇ ಹೋಗ್ತಾ ಇರ್ತೀನಿ. ಆವಾಗ ನನಗೆ ಟೈಮ್ ಪಾಸ್ ಆಗಬೇಕು ಅಂತೇಳಿ ಈ ಥರ ಒಂದು ವೀಡಿಯೋ ಮಾಡಿಕೊಂಡು ಹ್ಯಾಪಿಯಾಗಿ ಜರ್ನಿ ಮಾಡೋಣ ಅಂತ. ಇಲ್ಲೊಂದು ಬೆಟ್ಟ ನೋಡಿ, ಸಿಂಗಲ್ ಬೆಟ್ಟ ಅದು, ಬಂಡೆಕಲ್ಲು, ಒಂದೇ ಬಂಡೆಕಲ್ಲು. ಪಕ್ಕದಲ್ಲಿ ಇಲ್ಲಿ ಜಾಸ್ತಿಯಾಗಿ ನಾನು ಕಂಡದ್ರಲ್ಲಿ ಜಾಸ್ತಿಯಾಗಿ ಹನುಮಂತನ ಸ್ಟ್ಯಾಚು ಅಲ್ಲಲ್ಲಿರುತ್ತೆ. ಇಲ್ಲೊಂದು ಗಾಡಿ ಆಕ್ಸಿಡೆಂಟ್ ಆಗಿದೆ ನೋಡಿ. ಅಂತೂ ಇಂತೂ ನನಗೆ ಈ ಟ್ರಿಪ್ಪಲ್ಲಿ 3 ಗಾಡಿ ಆಲ್ರೆಡಿ ನನಗೆ ಕಾಣಿಸ್ತು ನನ್ನ ಕಣ್ಣಿಗೆ. ಅಂದರೆ ಯಾವ ಥರ ಅಂತ ಹೇಳೋಕ್ಕಾಗಲ್ಲ, ಅಲ್ಲಲ್ಲೇ ಒಂದೊಂದು ಆಕ್ಸಿಡೆಂಟ್ ಇರುತ್ತೆ. ರೋಡ್ ಚೆನ್ನಾಗಿರುತ್ತಲ್ಲ, ಹಂಗಾಗಿ ಸ್ಪೀಡಾಗಿ ಹೋಗ್ಬಿಡ್ತಾರೆ ಅಲ್ಲಿ, ಹಂಗಾಗಿ ಆಕ್ಸಿಡೆಂಟ್ಗಳು ಜಾಸ್ತಿಯಾಗಿ ಆಗೋದು. ಇದು ಇವಾಗ ನಾನು ಬಂದೆ ವಿಜಯವಾಡ ಹತ್ರ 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 ಬರ್ತಾಯಿದ್ದೀನಿ. ನೋಡಿ, ಇಲ್ಲೊಬ್ಬ ಡ್ರೈವರು ಒಬ್ಬನೇ ಇರೋದು, ಅವನ ತಾರಪತ್ರಿ ಕೆಳಗೆ ಹಾಕಿ ಅದನ್ನು ಮಡಚಿ ಅದ್ರ ಕೆಲಸ ಮಾಡ್ತಾಯಿದ್ದ. ಅಷ್ಟರಲ್ಲಿ ಈ ಬಿಲ್ಡಿಂಗ್ ನೋಡಿದೆ, ಆಕಾಶನೂ ಬಿಲ್ಡಿಂಗು ಒಂದೇ ಥರ ಕಲರ್ ಆಗಿತ್ತು ನೋಡಿ. ಆಕಾಶಕ್ಕೆ ಎಟಕುವ ರೀತಿಯಲ್ಲಿರುವಂಥ ಬಿಲ್ಡಿಂಗ್ಗಳು ಇದು. ಎಷ್ಟು ಹೈಟಲ್ಲಿದೆ ಇದು. ಒಂದೆರಡು ಬಿಲ್ಡಿಂಗ್ ಅಲ್ಲ, ಅಲ್ಲಿ ಹೆಚ್ಚು ಕಮ್ಮಿ ಅಂದರೆ ನನ್ನ ಕಣ್ಣಿಗೆ ಕಾಣೋಷ್ಟ್ರಲ್ಲಿ ಒಂದು 100ಕ್ಕಿಂತ ಮೇಲೆ ಅಪಾರ್ಟ್ಮೆಂಟ್ಗಳಿರಬೇಕು ಅಲ್ಲಿ, ಅಷ್ಟು ದೊಡ್ಡದಾಗಿತ್ತು. ಇಲ್ಲಿ ನೋಡಿ, ಡಿವೈಡರ್ ಮಧ್ಯೆ ಗಿಡ ನೆಟ್ಟಿರೋದು ಹೆಂಗೆ ಲೈನ್ ಅಪ್ ಕಟ್ ಮಾಡಿದ್ದಾರೆ. ಇದು ವಿಜಯವಾಡ ಟೋಲ್ ಹತ್ರ ಬಂದು ಮುಟ್ಟಿದೆ. ವಿಜಯವಾಡ ಇನ್ನು ಟೌನಿಗೆ ಎಂಟ್ರ್ ಆಗಬೇಕು ನಾನು. ಇದು ಎಂಟ್ರೆನ್ಸ್ ಟೋಲು, ಟೋಲ್ ಹತ್ರ ಬಂದು ಎಂಟ್ರಾಗಿದ್ದೀನಿ. ಇನ್ನು ಟೋಲ್ ಬಿಟ್ಟು ಮುಂದಕ್ಕೆ ಬರೋದೇ ವಿಜಯವಾಡ ಎಂಟ್ರೆನ್ಸು. ಹಾಗೇನೆ ಮುಂದಕ್ಕೆ ಬರ್ತಾ ಇದ್ದೀನಿ ನೋಡಿ, ನಿಮ್ಗೆ ಕಾಣ್ತಾ ಇದೆಯಾ ಒಂದೊಂದು ಬಿಲ್ಡಿಂಗ್ಗಳು, ಒಂದೊಂದು ಪ್ಲೇಸ್ ಎಲ್ಲ ನಿಮ್ಗೆ ತೋರಿಸ್ತಾ ಹೋಗ್ತಾ ಇರ್ತೀನಿ ನೋಡಿ. ಇವತ್ತೇನೋ ಇಲ್ಲಿ ಏನಂದರೆ ಗಣೇಶೋತ್ಸವದ್ದು ವಿಜೃಂಭಣೆಯಲ್ಲಿ ನಡೀತಾ ಇತ್ತು. ಅದ್ರ ಸಲುವಾಗಿ ಬ್ರಿಡ್ಜ್ ಮೇಲೆಲ್ಲ ಗಾಡಿಗಳು ಅಂದರೆ ಮನೆಗಳಲ್ಲಿ ಸಣ್ಣ ಸಣ್ಣ ಗಣಪತಿ ಇಟ್ಟಿರ್ತಾರಲ್ಲ, ಅದನ್ನು ತಗೊಂಡು ಬಂದು ವಿಸರ್ಜನೆ ಮಾಡುವಂಥ ಕಾರ್ಯ ಮಾಡ್ತಾ ಇದ್ದಾರೆ. ಈ ಬ್ರಿಡ್ಜ್ ಫುಲ್ ಬ್ಲಾಕ್ ಇಲ್ಲ, ರನ್ನಿಂಗ್ ಇದೆ. ನೋಡಿ ಎಷ್ಟು ದೊಡ್ಡ ಬ್ರಿಡ್ಜ್ ಇದು, ವಿಜಯವಾಡದಲ್ಲಿರುವಂಥ ಬ್ರಿಡ್ಜು. ಇದು ಯಾವ ನದಿ ಅಂತ ನಾನು ಇನ್ನೊಂದು ಸಲ ಹೇಳ್ತೀನಿ, ನನಗಂತೂ ಗೊತ್ತಿಲ್ಲ, ನೋಡಿಬಿಟ್ಟು ನಿಮ್ಗೆ ಹೇಳ್ತೀನಿ. ಅದನ್ನು ಗೊತ್ತಾದ ನಿಮ್ಗೆ ಹೇಳಿ ತಿಳಿಸ್ತೀನಿ ಇನ್ನೊಂದು ಟ್ರಿಪ್ಪಲ್ಲಿ ಬಂದಾಗ ಈ ಕಡೆ. ಇಲ್ಲಾಂದರೆ ನೆಕ್ಸ್ಟ್ ಬರಬೇಕಾದ್ರೆ ನಿಮ್ಗೆ ಅದನ್ನು ಮಾಹಿತಿ ಕೊಟ್ಟೇ ಕೊಡ್ತೀನಿ. ಇದು ವಿಜಯವಾಡ ಸಿಟಿ ಎಂಟ್ರೆನ್ಸು. ಅದು ಕೆಳಗೆ ನಾವು ಹೋಗಂಗಿಲ್ಲ ಸಿಟಿಯಲ್ಲಿಲ್ಲ, ಹೈವೇಯಲ್ಲಿ, ಅಂದರೆ ಹೈವೇ ಅಲ್ಲ, ಫ್ಲೈಓವರ್ ಮೇಲೆ ಹೋಗೋದು. ಫ್ಲೈಓವರಲ್ಲಿ ಕೆಳಗೆ ನೋಡಿದೆ, ನೋಡಬೇಕಾದ್ರೆ ಗಿಡ ಅಂದರೆ ನರ್ಸರಿ ಯಾವ ಥರ ಇದು ಮಾಡಿದಾರೆ ನೋಡಿ, ಎಷ್ಟು ಚಂದದಲ್ಲಿ ಮಾಡಿದಾರೆ ನೋಡಿ. ಅದನ್ನು ಬಿಟ್ಟು ಮುಂದೆ ಬರಬೇಕಾದ್ರೆ ನೋಡಿ ಗೋಡೆ ಮೇಲೆ ಯಾವ ಥರ ನಮ್ಮ ಸ್ವಾತಂತ್ರ್ಯ ಹೋರಾಟಗಾರದಾಗಿರ್ಬೋದು, ಹಿರಿಯ ಕಲಾವಿದರದಾಗಿರ್ಬೋದು, ಎಲ್ರದ್ದು ಫೋಟೋ ಹಾಕ್ಬಿಟ್ಟಿದ್ದಾರೆ. ಅವರ ನೆನಪಿಗೋಸ್ಕರ ಇಲ್ಲಿ ಕಾಣ್ತಾ ಇದೆ ನೋಡಿ ನಿಮಗೆಲ್ಲ. ಅದನ್ನೆಲ್ಲ ನೋಡಿಕೊಂಡು ನೋಡಿಕೊಂಡು ಮುಂದಕ್ಕೆ ಬಂದೆ. ನಾನಿನ್ನು ವಿಜಯವಾಡ ಪಾಸ್ ಆಗಿಬಿಟ್ಟು ಸ್ವಲ್ಪ ಮುಂದೆ ಹೋಗ್ಬಿಟ್ಟು ನನಗೆ ನಾಳೆ ಅನ್ಲೋಡಿಂಗು, ನಾಳೆ ನೈಟ್ 8 ಗಂಟೆಗೆ ಅನ್ಲೋಡಿಂಗು. ಅಲ್ಲಿವರೆಗೆ ಈ ಥರ ವೀಡಿಯೋ ಮಾಡ್ತಾ ನಿಮ್ಮನ್ನು ತೋರಿಸ್ತೀನಿ. ಟಾಟಾ, ಬಾಬಾಯ್, ಸಿವ್.